ಯಾಕೋ ಒಂದ್ಸತಿ ಹೇಳ್ರೆ ಅರ್ಥ ಆಯ್ತಲ್ಲ ನಿನ್ಗೆ? ಹೋಗು ಮನೆ ಹಚ್ಕೆ ಅಂತ. ನಮ್ಮ ಮನೆ ಹತ್ರ ನಿಂತ್ಕೊಬೇಡ ನೀನು, ಹೋಗು. ನನ್ನ ಮಗಳನ್ನೂ ಕಳ್ಸಕ್ಕಿಲ್ಲ, ಯಾರನ್ನೂ ಕಳ್ಸಕ್ಕಿಲ್ಲ ಕತೆ. ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಇನ್ನು ಹೇಳ್ತಾ ಹೇಳ್ತಾ ಹೆಚ್ಚಾಯ್ತಿದ್ದೇನು.
ನೋಡಿ ಅತ್ತೆ, ನಾನು ಸೌಮ್ಯ ಕರ್ಕೊಂಡು ಹೋಗಂಟ ನಾನು ಹೋಗಲ್ಲ. ನಾನು ಫೋನ್ ಮಾಡಿದಾಳೆ ಅವಳು, ಬರ್ತೀನಿ ಅಂತ ಹೇಳಿದಾಳೆ. ಎಲ್ಲಿ ಹೋದ್ಲಿ ಇವಾಗ? ಎಲ್ಲೋ ಒಳಗಿದ್ದಾಳೆ ಕಣಪ್ಪ.
ನೀನ್ ಸುಮ್ ಕುತ್ಕೊಂಬರಯ್ಯ, ನಾನು ಕಳ್ಸಕ್ಕಿಲ್ಲ ಅಂತ ಹೇಳ್ತಾ ಇಲ್ವಾ?
ಬರಲ್ಲ ಅಂತ ಸೌಮ್ಯನ ಕೈಲಿ ಒಂದೇ ಒಂದು ಮಾತು ತಿಳಿಸ್ಬಿಡಿ. ಇನ್ನು ನಾನು ಸಾಯಗಂಟು ಈ ಕಡೆ ಬರಲ್ಲ.
ಅವ್ರ ಕೈಲಿ ಹೇಳ್ಸ್ಬೇಕು ತಾನೆ, ಹೇಳಿಸ್ತೀನಿ, ನಿಂತ್ಕೊ, ಒಳಗೆ ಬರ್ಬೇಡ ನೀನು. ಯಾರ ಫೋನಿಂದ ಫೋನ್ ಮಾಡಿದ್ನೆ ನೀನು? ಹಾ.
ಅವನಿಂದ ಅಮ್ಮ ಯಾಕನವ ನಾನು ಹೋಗಕ್ ಬಿಟ್ಬಿಡವ. ಯಾಕವ ಕೂಡಾಕಿದ್ದೀನಿ ನಿನ್ನ ರೂಮಲ್ಲಿ? ಅವ ಅರುಣವ್ರು ಕೂಕತ್ತವ್ರ, ನಾನು ಹೋಗ್ಬೇಕು ಬಿಡವ.
ಅನ್ಕಂತ ಫೋನ್ ಮಾಡಿರಲ್ಲ ನೀನು, ಬಿಡ್ತೀನ ಹೋಗಕ್ಕೆ? ನೀನು ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ನೀನೇನಿದ್ರು ನನ್ನ ತಮ್ಮನ ಜೊತೆ ಮದುವೆ ಆಗಿ ಚೆನ್ನಾಗಿರ್ಬೇಕು ನೀನು. ನಿನ್ ಜೀವನ ಚೆನ್ನಾಗಿರ್ಲಿ ಅಂತಾನೆ ಹೇಳ್ತಾ ಇರೋದು. ಆ ಲೋಪರ್ ನನ್ನ ಮಗನ ಸುದ್ದಿಗೆ ಯಾಕೆ ಓದಿ ನೀನು? ಯಾಕೆ ಓದಿಯಾ ನೀನು?
ಅವನಿಂದ ಅಮ್ಮ ಅಂತ ನೀನು ಕಾಲು ಕಟ್ಕೊತೀನಿ, ನಾನು ಬಿಟ್ಬಿಡವ ನೀನು. ನಾನು ಬಿಟ್ಬಿಡು, ನಾನು ನನ್ನ ಗಂಡ ಮನೆಗೆ ಹೋಯ್ತೀನಿ, ನನ್ನ ಗಂಡ ಮನೆ ಬಾಟ ಮಾಡ್ಕೊಂಡಿರ್ತೀನಿ. ನೀನು ಯಾವತ್ತು ನಾನು ಇಲ್ಲಿ ಬರೋಕಿಲ್ಲ. ನಾನು ಬಿಟ್ಬಿಡು. ನೋಡು, ನಿನ್ನ ಮಗಳ ಜೀವನ ನೀನೇ ಕೈಯಾರ ಹಾಳು ಮಾಡ್ತಾ ಇದೆಯಲ್ಲವ. ಯಾಕವ ನನ್ನ ಮೇಲೆ ಏನು ದ್ವೇಷ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀ ನೀನು?
ನಿನ್ ಮೇಲೆ ದ್ವೇಷ ಅಲ್ಲ, ನೀನ್ ಚೆನ್ನಾಗಿರ್ಲಿ ಅಂತ. ನೋಡು, ಮಾವನ ಮದ್ವೆ ಆದ್ರೆ ದುಬೈಗೆ ಹೋಗ್ಬೋದು. ದುಬೈಲಿ ಚಿನ್ನ ಅದು ಇದು ಅಂತ ಬೇಕಾದಂಗೆ ಬೇಕಾದಂಗೆ ಸಂಪಾದನೆ ಮಾಡಿದಾನಂತೆ ಗೊತ್ತಾ? ಅಷ್ಟು ಚೆನ್ನಾಗಿ ಇರತ್ತ, ಅಚ್ಚುಕಟ್ಟಾಗಿ ಇರ್ತಾನೆ ಬಿಟ್ಟು ಈ ಬಿಕಾರಿ ಕೆಲಸ ಬಿಟ್ಬಿಟ್ಟು ನಿಂತಿರೋ ಜೊತೆಗೆ ಹೋದ್ಯಾ? ನನ್ನ ಮಾತು ಕೇಳು ನೀನು. ನಾನು ಹೇಳ್ದೆ ಕೇಳೇ ಕೇಳಕ್ಕೆ ಹೇಳಿಗ. ತಾಯದರು ಯಾವತ್ತುವೇ ಮಕ್ಳು ಕೆಟ್ಟದಾಗ್ಲೇ ನೆಕ್ಕಿಲ್ಲ, ಒಳ್ಳೇದನ್ನೇ ಬಯಸೋದು. ಮುರುವದಿಂದವ ನಡಿ. ನಾ ಅವಳ ಕೈಲಿ ಹಂಗ್ ಮಾತು ಕೇಳು. ಈಗ ಅರುಣ ಅಲ್ಲಿ ಆಚೆ ನಿಂತವನೆ, ನನ್ಗೆ ಇಷ್ಟ ಇಲ್ಲ ನನಗೆ ಅಂತ ಹೇಳಿ ನೀನು.
ನನಗೆ ನಾನು ಹೆಂಗೆ ಹೇಳೋದು? ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೇನೆ ಅವ್ರನ್ನ. ಅವಂದ ಅಮ್ಮ ಯಾಕನವ ರೂಮಲ್ಲಿ ನೀನು ಕೂಡ ಹಾಕ್ಬಿಡ ಕಣವ ನೀನು ನನ್ನ. ಯಾಕವಂಗ ಆಡ್ತಾ ಇದೀ?
ನೋಡು, ಈಗ ನೀನು ಹೇಳಿ ಹೇಳಕ್ಕಿಲ್ವ ಹೇಳೀಗ? ನೀನು ಹೇಳಕ್ಕಿಲ್ಲ ಅಂದ್ರು ಅವ್ನಿಗೆ ಹೆಂಗ್ ಮಾಡಿ ಸರಿಯಾದ ಕೆಲಸ ಮಾಡಿ ಕಳ್ಸಕ್ ನನ್ಗೆ ಗೊತ್ತು, ಸರಿಯಾ? ಈಗ ಹೇಳು ನೀನು.
ಅವ್ವ, ನಾನು ಹೋಯ್ತೀನಿ. ನಾನು ನಿಂದ ಅಮ್ಮ ಕಣವ, ನಿನ್ನ ಕಾಲಿಗೆ ಬೀಳ್ತೀನಿ. ನಾನು ಅರುಣ್ ಜೊತೆ ಬಾಟ ಮಾಡ್ತೀನಿ ಕಣವ, ನಮ್ ದೂರ ಮಾಡಬೇಡ. ಅರುಣ್ ಅವರು ಭಾಳ ಒಳ್ಳೆಯವರು ಕಣವ, ಭಾಳ ಒಳ್ಳೆಯವರು. ನನ್ನ ಪ್ರೀತಿ ಮಾಡ್ತಾರೆ, ಪ್ರೀತಿಯಿಂದ ನೋಡ್ಕೊತಾರೆ. ನನಗೆ ಇನ್ನೇನು ಬೇಕವ? ಯಾ ದುಡ್ಡು ಚಿನ್ನ ಏನು ಬೇಡ, ನನ್ನ ಗಂಡನ ಪ್ರೀತಿ ಒಂದು ಸಾಕು ನನಗೆ.
ಪ್ರೀತಿ ಅಂತ ಪ್ರೀತಿ, ಬದ್ನೆಕಾಯಿನ ಪ್ರೀತಿ. ಏನ್ ಪ್ರೀತಿಲೇನು ಹೊರ್ತೊಂತಿತ್ತ? ಕುತ್ಕ ಬಾಯಿ ಮುಚ್ಕೊಂಡು.
ಅವನಿಂದ ಅಮ್ಮ ಅಂತೀನಿ, ನನ್ನ ಹೋಗಕ್ಕೆ ಬಿಟ್ಬಿಡವ ನೀನು. ಅವ ಯಾಕವ?
ನೋಡು, ಒಳ್ಳೆ ಮತ್ತಲ್ಲಿ ಹೇಳ್ತಾವ್ನಿ, ಬಾಯಿ ಮುಚ್ಕೊಂಡು. ಬಾಯಿ ಮುಚ್ಕೊಂಡಿದ್ರು ಸರಿ, ನೀನೇನಾರು ಒಯ್ತೀನಿ ಗೀತೀನಿ ಅಂದ್ರೆ ಇವತ್ತಿಗೆ ನಿಮ್ಮವ್ವ ಸತ್ತೋದ್ಲು ನೀನು ಅಂತ ತಿಳ್ಕೊಬಿಡು ನೀನು. ನಿನ್ನ ಪಾಲ್ಗೆ ಇವತ್ತೇ ನೆಗದ್ ಬಿದ್ದೋದ್ಲು ಅನ್ಕೊಬಿಡು. ಹೆಚ್ಚಿಗೆ ಮಾತು ಕಿತ್ತಾಡ್ಬಿಡ ನೀನು.
ಅವನಿಂದ ಅಮ್ಮಯ್ಯ ಕಣವ, ಹಂಗೆ ಅನ್ಬೇಡ ಕಣವ, ಹಂಗೆ ಅನ್ಬೇಡ. ನಿಂದ ಅಮ್ಮಯ್ಯ ಕಣವ, ನೀನು ಬೇಕು ಅವರು ಬೇಕು ಕಣವ. ಯಾಕವ ನೀವಿಬ್ರು ನನಗೆ ಎರಡು ಕಣ್ಣಿದ್ದಂಗೆ, ಯಾಕೆ ಹಿಂಗೆ ಪರೀಕ್ಷೆ ಕೊಟ್ಟೆ ನೀನು ನನಗೆ? ಬೇಡ ಕಣವ, ನೀನು ಚೆನ್ನಾಗಿರ್ಬೇಕು, ಅವ್ರು ಕೊಟ್ಟು ಚೆನ್ನಾಗಿರ್ಬೇಕು ನಾನು.
ಹಂಗ ನಿನಗೆ ನನ್ಗೆ ಅವೆಲ್ಲ ಬೇಡ, ಇಬ್ರು ಬೇಕು ಗಿಬ್ರು ಬೇಕು ಅನ್ಬೇಡ. ಇಲ್ಲ ನಾನು ಬೇಕು ಅನ್ನು, ಇಲ್ಲ ಅವ್ನು ಬೇಕು ಅನ್ನು. ಹೊಂಟೋಗ್ಬಿಡು, ಅವನ ಜೊತೆ ಇದ್ಬಿಡು. ಇನ್ಯಾವ ಕಾಲಕ್ಕೂ ನನ್ನ ಮಗಳೇ ಇಲ್ಲ ನನ್ನ ಪಾಲ್ಗೆ ಸತ್ತೋದ್ಲು ಅನ್ಕೊಬಿಡ್ತೀನಿ ನಾನು.
ಬೇಡ ಕಣವ, ಇಷ್ಟೊಂದು ಇಷ್ಟು ರೂಪಾಯಿ ಮಾತಾಡ್ಬೇಡ ಕಣವ. ನಿಂದ ಅಮ್ಮಯ್ಯ ಕಣವ, ನಾನು ನಿನ್ ಬಿಟ್ಬಿಟ್ಟಿದ್ದಾನ? ಯಾಕವ ಹಿಂಗೆ ಆಡಿಯ ನೀನು?
ನೀನು ಎಷ್ಟು ಎತ್ತಿ ಕರೆದು ನಾಟಕ ಮಾಡಿದ್ರು ಅಷ್ಟೇ.
ಏನು ಮಾವ ಇದು? ಏನು ಇನ್ನೂ ಬರಲಿಲ್ಲ? ಇಲ್ಲ ಅವಳಿಗೂ ನನ್ನ ಜೊತೆ ಇರೋಕೆ ಇಷ್ಟ ಇಲ್ವೇನೋ ಸೌಮ್ಯನ್ಗೆ? ಬೇಡ ಬಿಡಿ ಮಾವ, ಇವತ್ತಿಗೆ ಕೊನೆ. ಇನ್ನು ನಾನು ಇವ್ ಸುದ್ದಿಗೆ ಹೋಗಲ್ಲ. ನಿಜವಾಗ್ಲೂ ತುಂಬ ದೂರ ಕೊಂಟೋಗ್ಬಿಡ್ತೀನಿ. ಯಾರು ಸವಸನೂ ಬೇಡ ನನಗೆ. ಫೋನ್ ಮಾಡ್ದವಳು ಅವಳೇನೆ, ಇವಾಗ ನಾಟಕ ಆಡ್ತಾ ಇದ್ದಾಳೆ ಒಳಗೆ ಸೇರ್ಕೊಂಡವಳು.
ಮಗ ಅರುಣ, ಸುಮ್ಮನಿರು. ನೋಡು, ನಿಮ್ಮ ಅತ್ತೆ ಯಾಕೋ ಹಿಂಗೆ ಆಡ್ತಾ ಕುಂತಾಳೆ. ಅಲ್ಲಿ ಬೇರೆ ಡಾಕ್ಟ್ರು BP ಜಾಸ್ತಿ ಆಗದೆ ಅಂತ ಅಂದವ್ರೆ, ಅತ್ಕಂಗೆ ಆಡ್ತಾವಳೆ. ಸುಮ್ಮನಿರಪ್ಪ, ಸುಮ್ಮನಿರು. ಕರ್ಕೊಬರಕ್ಕೆ ಹೋಗೋಳಲ್ಲ, ಬತ್ತಾಳೆ. ಸುಮ್ಮನಿರು. ನೀನು ಯಾಕೆ ತಲೆಗೆಡ್ಸ್ಕೊತಿದ್ದೀನಿ ನೀನು? ನಾನು ಹೇಳ್ನಿಲ್ವಾ, ಆ ಸಡ ಕಳ್ಕೊಂಡು ನಾನೇ ಕರ್ಕೊಬತ್ತೀನಿ ಅಂತ? ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ನೋಡಿ ಮಾವ, ನನಗೆ ಹುಚ್ಚು ಬಂದಿಲ್ಲ ಸುಮ್ ಸುಮ್ಮನೆ ಬರ್ಲಿಕ್ಕೆ. ಅವಳೇ ಫೋನ್ ಮಾಡಿದ್ದು, ನಂಬರ್ ತೋರಿಸ್ಲಾ ಬೇಕಾದ್ರೆ. ಫೋನ್ ಮಾಡ್ಬಿಟ್ಟು ಇವಾಗ ಒಳಗಡೆ ಸೇರ್ಕೊಂಡಿದ್ದಾಳೆ ಇವಳು. ಛೇ, ಈ ಥರದವಳು ಅಂತ ಅನ್ಕೊಂಡಿರ್ಲಿಲ್ಲ. ಏನಕ್ಕೆ ಅವ್ರ ಅಮ್ಮನ ಕೈಲಿ ಬೈಸಕ್ಕೆ ಬರಕ್ಕೆ ಹೇಳೋದ ನನ್ನ? ಸೌಮ್ಯ, ಬರ್ತೀಯಾ ಇಲ್ವೋ? ನೋಡು, ನಾನಂತೂ ನಿನ್ನ ಕ್ಷಣನೂ ಇರಲ್ಲ, ನಾನು ಹೇಳ್ತಾ ಇದ್ದೀನಿ. ಬರ್ತೀಯೋ ಬರಲ್ವೋ?
ಅಳಿ ಅಂದ್ರೆ ನೀವು ಸುಮ್ಮನಿರಿ. ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಸುಮ್ಮನಿರಿ, ಬರ್ತಾರೆ. ಕರ್ಕೊಬರಕ್ಕೆ ಹೋಗಿಲ್ವಾ ಅಲ್ಲಿ?
ಇಲ್ಲ ಮಾವ, ಇಲ್ಲ. ಇವಳಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ. ಏನೋ ಹಳೆ ದ್ವೇಷ ಇರಬೇಕು, ಅದಕ್ಕೆ ಸಾಧಿಸ್ಕೊತಾ ಇದ್ದಾಳೆ.
ಅವ್ವ, ಅರುಣವ್ರು ಕೂಕತ್ತಾ ಇದ್ದಾರೆ.
ಸೌಮ್ಯ, ನೋಡು, ಬರ್ತೀಯೋ ಬರಲ್ವೋ?
ನೋಡು, ನೀನು ಹೇಳ್ಬೇಕು ನೀನು, ನನ್ ನಿನ್ ಕಂಡ್ರೆ ಇಷ್ಟ ಇಲ್ಲ, ನಿನ್ ನನಗೂ ಸಂಬಂಧ ಇಲ್ಲ ಅಂತ. ಹೇಳೋದಿದ್ರೆ ಕರ್ಕೊ ಬರ್ತೀನಿ, ಇಲ್ವಾ ಬಿದ್ದಿರು ಇಲ್ಲೇ.
ಅವ್ವ, ನಾನು ಹೆಂಗವ ಹೇಳ, ಯಾಕವ ಹಿಂಗೆ ಹೊಟ್ಟೆ ಉರ್ಸಿ ನನ್ನ? ನಿಂದ ಅಮ್ಮಯ್ಯ ಕಣವ, ನಿನ್ ಕಾಲು ಕಟ್ಕೋತೀನಿ.
ಕಾಲು ಕಟ್ಟೋದ್ ಬೇಡ, ಕೈನು ಕಟ್ಟೋದ್ ಬೇಡ. ಮುಂಡೆ ಮಗಳೇ, ದುರ್ದ್ರ ಮುಂಡೆ ಮಗಳೇ, ಯಾರಿಗೋಸ್ಕರ ಹೇಳ್ತಾ ಇದ್ದಾನೆ ನಾನು? ನಿನ್ನ ಒಳಕ್ಕಲ್ವಾ ಹೇಳ್ತಾ ಇರೋದು ನಾನು? ಯಾಕೆ ಅರ್ಥ ಮಾಡ್ಕೊತಿಲ್ಲ ನೀನು ನನ್ನ? ಓ ಥೂ, ಇಂಥ ಮಕ್ಳೇ ಇಂಥ ಮಕ್ಕಳು ಇರ್ಬೇಕು ಇಂಥವ. ಅಲ್ಲ, ನಾನು ಹೇಳ್ತಾ ಇರೋದು ನಿಮಗೆ, ನಿನ್ನ ಯಾರು ನೀನು ಚೆನ್ನಾಗಿರ್ಲಿ ಅಂತ ಹೇಳ್ತಾ ಇರೋದು. ಅವಳೆ ಯಾವಣ್ಣ ಮಾಡ್ಕೊಂಡಿರೋನು ನೀನು ಚೆನ್ನಾಗಿ ನೋಡ್ಕೊಂಡನ. ಯಾವತ್ತಿದ್ರು ನೋಡ್ಕೊ, ನಿನ್ನ ಪರಿಸ್ಥಿತಿ ಹಂಗಾಯ್ತದೆ ಅಂದ್ಬಿಟ್ಟು.
ಅವ್ವ, ನಿಂದ ಅಮ್ಮಯ್ಯ ಕಣವ, ಹಂಗೆ ಅನ್ಬೇಡ ಕಣವ. ಅರುಣವ್ರು ಅಂತೇವ್ರು ಅಲ್ಲ ಕಣವ, ತುಂಬ ಒಳ್ಳೆಯವ್ರು ಕಣವ. ನಿಂದ ಅಮ್ಮಯ್ಯ ಕಣವ, ಯಾಕವ ಅರ್ಥ ಮಾಡ್ಕೋತಿಲ್ಲ ನೀನು?
ಏನ್ ಅರ್ಥ ಮಾಡ್ಕೊಂಡರು? ಏನ್ ಅರ್ಥ ಮಾಡ್ಕೊಂಡರು? ಈಗೇನು ಹೇಳಿಯೇ ಹೇಳಕ್ಕಿಲ್ವ ನೀನು?
ಸರಿ ಆಯ್ತು, ಹೇಳ್ತೀನಿ. ಹ್ಞೂ, ನಡಿ.
ಏನಂತ ಹೇಳಿಯೇ?
ಹ್ಞೂ, ನನಗೆ ನಿಮ್ಮ ಕಂಡ್ರೆ ಇಷ್ಟ ಇಲ್ಲ, ಅವನ್ನೇ ಕಂಡು ಅವನ ಜೊತೆ ಇರ್ತೀನಿ ಅಂತೀನಿ.
ಹಂಗೆ ಹೇಳ್ಬೇಕು. ಇನ್ನೇನಾದ್ರು ಹೇಳಿದ್ರು ನಿಮ್ಮ ಅವ್ವ ಸತ್ತೋದ್ಲು ಅನ್ಕೋ.
ಹ್ಞೂ, ಸರಿ ಆಯಿತು, ಹೇಳ್ತೀನಿ ನಡಿ.
ನೋಡಿ ಮಾವ, ನೋಡಿ ನೋಡಿ ನೋಡಿ, ಎಷ್ಟು ಮಟ್ಟಿಗಿದ್ದಾಳೆ ಅಂತ. ನಿಜವಾಗ್ಲೂ ಇವಳಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಮಾವ. ಸುಮ್ಮನೆ ನಾನು ಆಟ ಆಡಿಸ್ಬೇಕು ಅಂತ ಆಟಿಸ್ತಾ ಇದ್ದಾಳೆ. ಏನೋ ಗೊತ್ತಿಲ್ಲದೇ ನಾನು ತಪ್ಪು ಮಾಡಿದೆ ಹೊರತು ಗೊತ್ತಿದ್ದಲ್ಲ ನಾನು ತಪ್ಪು ಮಾಡಿದ್ದು. ಬಿಡಿ ಮಾವ, ಸುಮ್ಮನೆ ಬಲವಂತದಿಂದ ಯಾವುದೇ ಕಾರಣಕ್ಕೂ ಸಂಸಾರ ಮಾಡೋಕ್ಕಾಗಲ್ಲ. ಛೇ, ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂದಮೇಲೆ ಬೇಡ ಬಿಡಿ ಮಾವ. ಹೌದು, ನಾನು ತಪ್ಪಿದೆ, ನನ್ನ ತಪ್ಪಿದೆ ಮಾವ. ಹಾಗನ್ಕೊಂಡು ನಿಮ್ಮ ತಪ್ಪಿಲ್ವಾ? ಮದುವೆ ಮನೆಯಿಂದ ಅಶೋಕ ಓಡೋದ. ನಾನು ಇವಳು ತಾಲಿ ಕಟ್ತೀನಿ ಅಂದ್ಬಿಟ್ಟು ಕನ್ಸ್ಕೊಂಡಿದ್ನ? 3 ವರ್ಷದಿಂದ ಇಷ್ಟಪಟ್ಟಿದ್ದೆ ಅವಳನ್ನ ನಾನು, ಕಾವ್ಯನ, ಗೊತ್ತಾ? ಮಣ್ಣ ಈಗ ಹೋಗಿ ಹುಡುಗಿ ಭಾಳ ಹಾಳಾಗುತ್ತೆ ಅಂತ ತಾಲಿ ಕಟ್ತೆ. ಅತ್ತಪ್ಪ ಮಾವ, ಅತ್ತಪ್ಪ, ನಾನು ಕನ್ಸ್ಕೊಂಡಿದ್ನ ನಾನು ಈ ಥರ ನಮ್ಮ ಅಣ್ಣ ಮದುವೆ ಕಲ್ಯಾಣ ಮಂಟಪದಿಂದ ಓಡೋಗ್ತಾನೆ, ಆಮೇಲೆ ನಾನು ಇನ್ನೊಂದು ಹುಡುಗಿ ತಾಲಿ ಕಟ್ಟಬೇಕಾಯ್ತದೆ ಅಂದ್ಬಿಟ್ಟು ನಾನು ಕನ್ಸ್ಕೊಂಡಿದ್ನ? ನನಗೇನು ಗೊತ್ತು ಮಾವ, ಹೇಳಿ ನೀವೇನೆ, ನಂದೇನು ತಪ್ಪಿದೆ ಇದರಲ್ಲಿ? ತಪ್ಪು ಮಾಡಿದವ್ರು ನೀವು. ನಾನು ಅವತ್ತು ಏನು ಮದುವೆ ಆಗ್ತೀನಿ ಅಂತ ಕುಣಿತಿರ್ಲಿಲ್ಲ ನಾನು.
ನೋಡಪ್ಪ, ಈಗ ಇಲ್ಲ ಅಂತ ನಾವು ಹೇಳಿದ್ವಾ? ಇದು ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಸುಮ್ಮನಿರು, ಬತ್ತಾಳೆ. ನಾನು ಏನಂದೆ ನಾನು? ಹೋಗು ಸುಮ್ಮನೆ, ನೀನು ತಲೆಗೆಡ್ಸ್ಕೊಬೇಡ. ಯಾಕೋ ಇವಳು ಒಂಚೂರು BP raise ಮಾಡ್ಕೊಂಡವಳೆ. ಆ ಸಡ ಗಂಟೆ ಇರು, ಆ ಸಡ ಕಳ್ದ ತಕ್ಷಣ ಕರ್ಕೊಬಂದ್ಬಿಡ್ತೀನಿ.
ನೋಡಿ ಮಾವ, ಇವಾಗ ಬಂದರೆ ಬರಲಿ ಅವಳು, ಇಲ್ಲ ಅಂದರೆ ಅವಳು ಬರೋದೇ ಬೇಡ ಅವಳು, ಸರಿನಾ? ಸೌಮ್ಯ.
ಅವ್ವ ಅವ್ವ, ಅರುಣ ಕಿರ್ಚ್ಕತ್ತವನೆ. ಅವ್ವ ನಡಿಯವ, ನಡಿ, ಆಯ್ತು ಹೇಳ್ತೀನಿ ನಡಿಯವ. ಸುಮ್ಮನೆ ಯಾಕೆ ಅವನಿಗೆ ಇದು ಮಾಡೋದು, ನಡಿ. ನನಗೆ ಇಷ್ಟ ಇಲ್ಲ ನೀನು ಅಂತ ಹೇಳ್ಬಿಡ್ತೀನಿ, ಕರ್ಕ ನಡಿಯವ.
ನೋಡ್ ಸೌಮ್ಯ, ಏನಾರೆ ಆಚೆಗೆ ಹೋಗಿ ನೀನು ಹೇಳ್ತೇನೆ ಕೇಳ್ಕೊ. ಏನಾರೆ ಅಲ್ಲಿ ಆಚೆಗೆ ಹೋದ್ಮೇಲೆ ನೀನು ಬದಲಾವಣೆ ಆಗಿ ಹೋಯ್ತೀನಿ ಗೀತೀನಿ ಅಂತ ಏನಾರು ಹೇಳಿದ್ರೆ ನಾಳೆಗೆ ನೀನು ಬರ್ಬೇಕಾಯ್ತು ತಿರ್ಗವ. ಯಾಕೆ ಹೇಳು, ನಿಮ್ಮವ್ವ ನೆಗದ್ ಬಿದ್ದ ಕೈಯಾಗಿರ್ತಾಳೆ. ನಾನಂತೂ ಬದುಕಿರಕ್ಕಿಲ್ಲ, ನಾನು ಹೇಳ್ತೇನೆ. ನೀನು ಒಳ್ಳೆ ಮಾತಲ್ಲಿ ನಾನು ನಿನ್ ಕಂಡ್ರೆ ಇಷ್ಟ ಇಲ್ಲ ಹೋಗು ಅಂತ ಉಗಿದ್ಬಿಟ್ಟು ಓಡ್ಸೋರೆ ಸರಿ ಅವನ್ನ. ಇಲ್ಲ ಅಂದ್ರು ಮಾತ್ರವೇ ನಾನಂತೂ ಸತ್ತೋಗೋದಂತೂ ಗ್ಯಾರಂಟಿನಿಯ.
ಯಾಕವ ಹಿಂಗೆ ಆಟ ಮಾಡಿಯೇ? ಎಲ್ಲಾರ ಮಕ್ಕಳು ಭಾಳ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾರೆ ತಾಯಿ ಆದವರು. ನೀನು ಏನವ ಹಿಂಗೆಲ್ಲ ಅಂತೀಯ ನೀನು? ಯಾಕವ? ಅವ ಅರುಣವ್ರು ತುಂಬ ಬದಲಾಗವ್ರೆ ಕಣವ.
ನೋಡು, ನೀನು ಹಳೆ ಪುರಾಣ ಬೇಡ ಈಗ. ಈಗ ಏನೀಗ ನಿಂದು ಏನೀಗ ಅಂತ ಹೇಳಿ ಹೇಳಕ್ಕಿಲ್ವ ನೀನು?
ಹೇಳ್ತೀನಿ ಹೇಳ್ತೀನಿ ಅವ್ವ, ಹೇಳ್ತೀನಿ ಕಣವ.
ನಡಿ ಮತ್ತೆ, ನಡಿ ಹೇಳು. ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ, ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ. ನಿನ್ ಸಾಯಗಂಟು ನನ್ನ ಮಕ ನೀನ್ ನೋಡ್ಬೇಡ, ನಿನ್ ಮಕ ನಾನು ನೋಡಕ್ಕಿಲ್ಲ. ನಿನ್ಗೂ ನನಗೂ ಸಂಬಂಧ ಇಲ್ಲ. ಡೈವರ್ಸ್ ಆದ್ಮೇಲೆ ನಾನು ನಿನ್ನೊಂದು ಮದ್ವೆ ಐತೀನಿ. ನಿನ್ ಪಾಡ್ ನಿನ್ಗೆ, ನನ್ನ ಪಾಡ್ ನನಗೆ ಅಂತವ ಕಡ್ಡಿ ತುಂಡದಂಗೆ ಹೇಳ್ಬೇಕು, ಆಯ್ತಾ? ಏನಾರು ಮಾತ್ರ ನೀನು ಏನಾರ ಅನ್ಬಿಟ್ಟು ಹೋಯ್ತೀನಿ ಗೀತೀನಿ ಅಂತ ಆಚೆಲ್ಲ ಓದ್ಬಿಟ್ಟು ಗಂದ್ಗಿಂದ್ರು ಮಾತ್ರವೇ ನಾನು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ. ನೀನು ಹೇಳ್ತೇನೆ ಕೇಳ್ಕೊಬಿಡು. ನಿನ್ಗೊಂದು ಕತೆ ಮಾಡೇ ಮಾಡ್ತೀನಿ ನಾನು, ಆಯ್ತಾ? ನಿನಗೂ ಒಂದು ಕತೆ ಮಾಡ್ತೀನಿ, ನಾನು ಒಂದು ಕತೆ ಮಾಡ್ಕೊತೀನಿ ನಾನು. ನಾನು ಮಾತ್ರ ಬದುಕಿತ್ತೀನಿ ಅನ್ಕೋಬೇಡ, ಹಾಂ ತಿಳ್ಕೊಬಿಡು. ಆಮೇಲೆ ನಿಮ್ಮ ಅವ್ವನ ಸಾವಿಗೆ ನೀನೇ ಕಾರಣ ಆಗ್ಬೇಕಾಯ್ತದೆ, ಆಯ್ತಾ?
ಆಯ್ತು ಬಿಡು, ಆಯ್ತು ಹೇಳ್ತೀನಿ ಬಿಡವ, ಹೇಳ್ತೀನಿ ಬಿಡು. ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ ಅಂತ, ಕಂಡ್ರೆ ನನ್ಗೆ ಇಷ್ಟ ಇಲ್ಲ, ಇಲ್ಲಿಂದ ಹೊಂಟೋಗು ಅಂತ ಹೇಳ್ಬಿಡ್ತೀನಿ ಬಿಡವ. ನಿನ್ ಇಷ್ಟು ಪ್ರಕಾರನೇ ಇರ್ತೀನಿ, ಸಾಯ್ತೀನಿ ಅಂತ ಮಾತ್ರ ಮಾತಾಡ್ಬೇಡ ಕಣವ ನೀನು. ನಿನ್ ಖುಷಿನ ನನ್ನ ಖುಷಿ, ಸಾಯ್ತೀನಿ ಅಂತ ಮಾತ್ರ ಅನ್ಬೇಡ ನೀನು.
ಸರಿ ಬಾ ಮತ್ತೆ, ಬಾ ಈಗ ನಡಿ, ಹೇಳಿ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.